ಯವ್ವ, ನನಗೆ ಯಾಕೆ ಇಂಥ ಹಂಗೆ ಹಾಕಿಸಿ ನಿಂದ್ರಿಸಿದ್ವಿ? ನನಗೊಂಥರ ಆಗತ್ತವ. ಅದೆಲ್ಲ ನಿನಗೆ ಗೊತ್ತಾಗಿಲ್ಲ, ಸುಮ್ಮನೆ ಇರು, ನಾ ಹೇಳೋದಷ್ಟು ಕೇಳು. ಅನ್ಶಿವಿ ಚರ್ಗಿ ತೊಗೊಂಡು ಹೋಗ್ಯಾಳ. ಈಗ ಆಕಿ ಗಂಡ ಎದ್ದು ಬರ್ತಾನ, ನೀನು ನೋಡಿಲ್ಲ ಅವಂಗ ಚಾ ಕೊಡ್ಬೇಕು. ಅಯ್ಯ, ಅವ ಮಾತಾಡ್ಸಂಗೇ ಇಲ್ಲ, ನಾ ಎಷ್ಟು ಮಾತಾಡ್ಸಿದ್ರು ಮಾತಾಡಂಗಿಲ್ಲ. ನೆಲ್ದ ಚಂಡಿಟ ಅವ್ ಮ್ಯಾಕ ಎತ್ತಂಗಿಲ್ಲ, ನಾನು ನೋಡಂಗೇ ಇಲ್ಲ. ನೀ ನೋಡಿದ್ರೆ ಮಾತಾಡ್ಸ್ ಮಾತಾಡ್ಸಂತಿ, ನಿನಗೆಲ್ಲ ಗೊತ್ತಾಗಿಲ್ಲವು. ಸ್ವಲ್ಪ ನೀನು ಮುಂದಕ್ಕೆ ಹೋಗಿ ಕೈ ಮೈ ಮುಟ್ಟಿ ಮಾತಾಡ್ಸ್ಬೇಕು. ನೀನು 1 ಕಿಲೋಮೀಟರ್ ದೂರ ಇದ್ಕೊಂಡು ಮಾತಾಡ್ಸಿದ್ರೆ ಅದು ಹೆಂಗಾಗತ್ತೆ? ಹಾಂ, ಅವಂಗೂ ಒಳಗಿರ್ತತಿ. ಇದು ಮೊದಲೇ ಕಳಿ ಗುಗ್ಗು ಐತಿ. ನೀ ಒಂದೇಟು ಚಿನಕ್ ಚಿನಕ್ ಮಿಣಕ್ ಮಿಣಕ್ ಮಾಡ ಅವನ ಎದುರಿಗೆ ನೋಡಕಂತ ಹೆಂಗೆ ಬುಟ್ಟಿ ಬರ್ತಾನವ. ಒಂದಿಟ್ಟು ಚಲ್ಲಂಗ್ ಬಲ್ಲಂಗ್ ಮಾಡಕ್ ಕಲಿ, ನಾ ಹೇಳ್ದಷ್ಟು ಕೇಳು. ಅವಳು ನಮಗ ಎದುರು ಮಾತಾಡಕತ್ತಾಳ ಅಂದ್ರೆ ಆಕಿ ಜೀವನ ಹಾಳು ಮಾಡ್ಲಾರ್ದ ಬಿಟ್ರೆ ನನ್ನ ಹೆಸರು ಅಲ್ಲ ಅಲ್ಲ ನೋಡಕಂತಿ. ಬಂದ ನಿಮ್ಮ ಮಾವ, ಹೋಬಾ ಚಾ ತಂದು ಕೊಡ್ಬಾ, ಚಾ ಮಾಡಿಟ್ಟಿನಿ. ಹಾಂ, ಅವನ್ನ ಒಂದಿಟ್ಟು ಚೆನ್ನಾಗಿ ಮಾತಾಡ್ಸ. ಹಾಂ, ನಾನು ಇಲ್ಲಿ ಒಳಗಿರ್ತೇನೆ. ಹೋ ಮಾಮ, ತಡಿ ಚಾ ತಗೊಂಡ್ ಬರ್ತೀನಿ.
ಬೇಡ, ನಾ ಹಿಂದೆಗಡೆ ಕುಡಿತೀನಿ ತಗೋ. ನಿಮ್ಮ ಅಕ್ಕ ಇಲ್ಲ?
ಅಯ್ಯೋ, ಆಕಿಗೆ ಏನು ಕೇಳ್ತಿ, ಆಕಿ ಒಟ್ಟ ಮನ್ಯಾಗ ಇರಂಗೇ ಇಲ್ಲ ಮಾಮ. ಬರೀ ಊರಿಗೆ ಬಂದ್ರೆ ಇದಕ್ಕತಿ ನೋಡಕಿದ. ಇಲ್ಲ ತಡಿ ಮಾಮ, ಚಾ ಮಾಡ್ಕೊಂಡು ಬಂದ್ಬಿಡ್ತೀನಿ. ನೀ ಬರ್ತೀನಿ ಅಂತ ಏನು ಮಾಡಕ್ಕಿಟ್ಟಿದ್ದೆ, ಶುಂಠಿ ಹಾಕಿ ಮಾಡಿನ ತಡಿ, ತಗೊಂಡ್ ಬರ್ತೀನಿ. ಮಾಮ ಚಾ ತಗೋ. ಅಯ್ಯೋ, ಯಾಕೆ ಕಷ್ಟ ತಗೊಳಕ್ ಹೋದಿ? ನನ್ನ ಗಂಡಗ ನಾನು ಅಂತೇಳಿ ಅದೀನಿ ಮಾಡ್ಕೊಡಾಕ, ಚಾ ಮಾಡ್ಕೊಡಾಕ. ನೀ ಯಾಕೆ ಮಾಡ್ಕೊಂಬಂದಿ? ತಾ ಇಲ್ಲ, ನಾ ಕೊಡ್ತೀನಿ ನನ್ನ ಗಂಡಗ ಚಾನ. ರೀ ತಗೊಳ್ರಿ, ನಿಮ್ಗೆ ಯಾವಾಗಲೂ ನನ್ನ ಕೈಯಾಗಿನ ಚಾ ಇಷ್ಟ ಆಗುತ್ತಾ, ತಗೋರಿ ಕುಡೀರಿ.
ಹ್ಮ್.
ಶಿಲ್ಪ, ನನ್ಗೊಂದು ಕಪ್ ಚಾ ತರೋಗು ಮಾಮ, ನಾನು ಮಾತಾಡ್ಕೊತ ಕೂತಿರ್ತೀವಿ, ಹೋಗು. ಚಿತ್ತ ಬರ್ತೈತಿ, ಬೇಕಂತ ಮಾತಾಡ್ತಾಳೆ. ಶಿಲ್ಪ ತಡೀಲೆ ರೀ, ನಿಮಗಂತೇಳಿ ಜಳಕಕ್ಕೆ ನೀರು ಇಳಿದೀನಿ, ಹಂಗೆ ಟವಲ್ನು ಅಲ್ಲಿ ಇಟ್ಟೀನಿ, ಹೋಗ್ರಿ ಜಳಕ ಮಾಡ್ಕೊಂಬರೋಗ್ರಿ, ಗುಡಿಗೆ ಹೋಗ್ಬರೋ ನಾನು.
ಹ್ಮ್.
ಶಿಲ್ಪ, ಏನು ನಿಂದ ಅವತಾರ ಇದು? ಏನಾಗೈತಿ? ಮನ್ಯಾಗ ಗಂಡು ಮಕ್ಳು ಅದಾರ, ಈ ಥರ ಬಟ್ಟೆ ಹಾಕೋಬೇಕು ಅಂತ ಹೇಳಿ ಬಿಡ್ಬೇಕು ಅಂತ ಹೇಳಿ ಗೊತ್ತಾಗಂಗಿಲ್ಲ ನಿನಗೆ? ಏನು ನಿಂದ ಅವತಾರ ಇದು? ನನ್ನ ಇಷ್ಟ, ನನ್ನ ಬಟ್ಟೆ ನನ್ನ ಇಷ್ಟ, ನಾ ಹಾಕೋತೀನಿ, ಅದನ್ನ ಕೇಳಕ್ ನೀ ಯಾರು? ನಿಮ್ಮ ಅಕ್ಕ ಅನ್ನೋದು ನೆನಪು ಹರಬೇಡ. ನಿಂದು ಈ ಚಲ್ಲಂಗ್ ಬಲ್ಲಂಗೆಲ್ಲ ನನ್ನ ಹತ್ರ ನಡೆಯಂಗಿಲ್ಲ, ಅಲ್ಲೇ ನಿನ್ನ ಹತ್ರನೇ ಇಟ್ಕೋ. ನನ್ನಿಂದ ನನ್ನ ಗಂಡನ ಯಾರೂ ಬ್ಯಾರೆ ಮಾಡಕ್ಕೆ ಸಾಧ್ಯನೇ ಇಲ್ಲ. ಅದು ಏನಾರ ನಿನ್ನ ತಲೆಗಿತ್ತಂದ್ರೆ ತೆಗೆದು ಹಾಕು. ನನ್ನ ಗಂಡ ಅಂತ ಮಾಡೋನು ಅಲ್ಲ, ನೀ ಏನೇ ಮಾಡಿದ್ರು ನೀನು ತಿರುಗಿ ನೋಡಂಗಿಲ್ಲ. ನೀ ಏನೇ ಮಾಡಿದ್ರು ನಿನ್ನ ಗಂಡ ನಿನ್ ಕಂಡ್ರೆ ಇಷ್ಟನೇ ಇಲ್ಲ. ಹಾಂ, ಮಾಮ ನನ್ ಕೂಡ ಎಷ್ಟು ಚಂದ ಮಾತಾಡ್ತಾನೆ ಗೊತ್ತನ, ಮೈ ಕೈ ಮುಟ್ಟಿಸಿ ಮಾತಾಡ್ತಾನೆ ಮಾಮ. ಥೂ, ನಿನ್ನ ಜನ್ಮಕ್ಕಷ್ಟು ಬೆಂಕಿ ಹಾಕ. ನನ್ನ ಗಂಡನ ಬಗ್ಗೆ ಮಾತಾಡಕ ಯೋಗ್ಯತೆ ಇಲ್ಲ ನಿನಗೆ. ನನ್ನ ಗಂಡ ಶ್ರೀರಾಮಚಂದ್ರ ಇದ್ದಂಗ್ಲಿ, ಅವನ ಬಗ್ಗೆ ನೀ ಹೇಳ್ಬೇಕಾಗಿಲ್ಲ. ನನ್ನ ಗಂಡ ಏನು ಅನ್ನೋದು ನನಗೆ ಗೊತ್ತೈತಿ. ನನ್ನ ಗಂಡನ ಹೆಸರು ತೆಗಿಯಕ್ಕೂ ನಿನಗೆ ಅರ್ಹತೆ ಇಲ್ಲ. ಮೊದಲೇಕ ನೀ ಸುದ್ದಿ ರಕ್ಕಲಿ, ನನ್ನ ಗಂಡ ಏನು ಅನ್ನೋದು ನನಗೆ ಗೊತ್ತೈತಿ.
ನನ್ನ ಬಗ್ಗೆ ಎಷ್ಟು ತಿಳ್ಕೊಂಡಾಳ ಈಕಿ, ಎಷ್ಟು ಗೌರವ ಐತಿ ಈಕಿಗೆ ಅನ್ಸೂಯಾಗ.
ಏಯ ಗಂಡನ ಬಗ್ಗೆ ಹೇಳಕ್ ಬಂದ್ಲು. ಹಾ, ನಿನ್ನೆ ಮೈ ಕೈ ಮುಟ್ ಮುಟ್ಟಿಸಿ ಮಾತಾಡ್ಸಕತ್ತಿದ್ನಂತ ನೋಡಿ ನಿನ್ ಗಂಡ, ಬುಜ ಬುಜ ತಿಕ್ಕೊಂತ ಅಡ್ಡಾಡಿದ್ನಂತ ನೋಡಿ ನಮ್ಮ ಶಿಲ್ಪಕ್ಕನ. ನೀವು ಏನೇ ಹೇಳಿದ್ರು ನನ್ನ ಗಂಡನ ಬಗ್ಗೆ ನನಗೆ ನಂಬಿಕೆ ಐತಿ. ನನ್ನ ಗಂಡ ಏನು ಅನ್ನೋದು ನನಗೆ ಗೊತ್ತೈತಿ. ನನ್ನ ಗಂಡನ ಬಗ್ಗೆ ನೀವು ಎಷ್ಟೇ ಕೆಟ್ಟದಾಗಿ ಹೇಳಿದ್ರು ನಾನು ಅದನ್ನು ಒಪ್ಪಂಗಿಲ್ಲ. ಯಾಕೆ ಹೇಳು? ನನ್ನ ಗಂಡ ಶ್ರೀರಾಮಚಂದ್ರ ಇದ್ದಂಗೆ, ಅವ ಹೆಂಗದನ ಅನ್ನೋದು ನನಗೆ ಗೊತ್ತೈತಿ. ನಿಮ್ಮಂಥವ್ರಿಂದ ನನ್ನ ಗಂಡನ ಯೋಗ್ಯತೆ ಬಗ್ಗೆ ತಿಳ್ಕೊಬೇಕಾಗಿಲ್ಲ. ಅಲ್ಲೇ ಚಂದಗೆ ಇರ್ರಿ ಚಿಗವ. ಹಾಂ, ತಂಗಿಗೆ ಚಂದನ ಬುದ್ಧಿ ಕಲಿಸು. ನೀನ ಮುಂದೆ ನಿಂತ್ಕೊಂಡು ಇಂಥ ಹೊಲಸು ಕೆಲಸ ಮಾಡಕತ್ತಿಯಲ್ಲ, ನಾಚಿ ಬರಂಗಿಲ್ಲ. ನೀನು ನಮ್ಮವ್ಗೆ ಮೋಸ ಮಾಡ್ದಂಗೆ ನನಗೆ ಮೋಸ ಮಾಡ್ಬೇಕಂತ ಏನಾದರೂ ನೀನು ತಲೆಯಾಗಿತ್ತಂದ್ರೆ ಅದನ್ನು ತೆಗೆದು ಹಾಕು. ಅದನ್ನ ಮಾಡಕ್ಕೆ ನಾನು ಕಾಲಾವಕಾಶ ಕೊಡಂಗೇನೇ ಇಲ್ಲ. ಲೇ ಶಿಲ್ಪಿ, ತಿಳ್ಕೊ, ನನ್ನ ಗಂಡನ ಮ್ಯಾಗ ನೀ ಏನಾದರೂ ಕಣ್ಣು ಹಾಕಿದೆ ಅಂದ್ರೆ ನೀನು ಕಣ್ಣು ಗುಡ್ಡಿ ಕಿತ್ತು ಗುಂಡಾಡಿ ಬಿಡ್ತಾನೆ, ನೆನಪಿಟ್ಟುಕೋ.
ನನ್ನ ಬಗ್ಗೆ ಎಷ್ಟೊಂದು ಅಭಿಮಾನ ಇಟ್ಕೊಂಡಾಳ. ಅವ್ವ ಹೇಳೋದು ಕರೆ ಐತಿ, ಸಿಗ್ಲಾರ್ದಕಿನ ಯಾವಾಗ ಸಿಕ್ಕಿರ್ತತೋ ಸಿಕ್ಕಿದ್ದನ್ನ ಜೋಪಾನವಾಗಿ ಇಟ್ಕೋಬೇಕು.
ಅತ್ತಿ, ನಾ ಏನಾರ ಕೆಲಸ ಮಾಡ್ಕೊಡ್ಲಾ ನಿನಗೆ? ಒಬ್ಬಾಕೆ ಎಷ್ಟಂತ ಮಾಡ್ತಿ?
ಯವ್ವ, ಈಗ ಹಡಿದು ಭಾಳ ದಿನ ಆಗಿಲ್ಲ, ಬೇಡ, ನಾ ಎಲ್ಲ ಮಾಡ್ಕೋತೀನಿ, ಸುಮ್ಮನೆ ಇರು ನೀನು.
ಅತ್ತಿ, ನನಗೆ ಒಳಗೆ ಕುಂತು ಕುಂತು ಬ್ಯಾಸರಾಗಿತ್ರಿ ಅತ್ತಿ. ಪಾಪ ಮಕ್ಕೊಂಡಾನ, ನನಗೇನಾರ ಕೆಲಸ ಹೇಳ್ರಿ ಅತ್ತಿ, ಕೆಲಸ ಮಾಡ್ತೀನಿ ನಾನು. ಬ್ಯಾಸರ ಭಾಳ ಆಕತ್ತೈತಿ.
ಮುಂದೆ ಕೆಲಸ ಮಾಡೋದು ಐತೆ ಐತಿ. ಈಗ ಒಂದು ಸ್ವಲ್ಪ ನಡೆದಾಗ ಶಕ್ತಿ ಇರಂಗಿಲ್ಲ, ಸ್ವಲ್ಪ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿ ಒಂದಿಟ್ಟು ಮನ್ಕೋಬೇಕು. ಅದು ಬಿಟ್ಟು ಈಗ ಕೆಲಸ ಪಲ್ಸ ಮಾಡ್ಕೊತ ಕುಂತೆ ಅಂದ್ರ ನಾಳೆ ವಯಸ್ಸಾಗಿಂದ ನೋಡಿಲ್ಲಿವ. ಹೇಳ್ತಿ ನೋಡು, ನಡ ಅನಿಸ್ತೈತಿ ನಡ ಅನಿಸ್ತೈತಿ ಅಂತೇಳಿ. ನನಗದ ಪರಿಸ್ಥಿತಿ ಬಂದತಿ ಈಗ. ನಮ್ಮವನು ಬೈತಿದ್ಲು, ಯವ್ವ ಎದ್ದು ಅಡ್ಡಾಡ್ಬೇಡದಪ್ಪ ರವ ಸುಮ್ಮಕ್ಕು ಅಂತಂದ್ರ ನಾನು ಗನ ಹುಂಬಿದ್ನ್ಯವ. ಒಟ್ಟ ನಾನು ನಿನ್ನಂಗನ ಒಟ್ಟ ಕುಂತಲ್ ಕುಂದಿರ್ತಿದ್ದಿಲ್ಲ, ಒಟ್ಟ ಕೆಲಸ ಮಾಡ್ಬೇಕು ಕೆಲಸ ಮಾಡ್ಬೇಕು ಹಿಂಗತಿ ಇದ್ನೆ. ಎದ್ದು ಕೆಲಸ ಅದು ಮಾಡಿದ್ನೆ, ಅವಾಗ ಇನ್ನೂ ಹರಿವಿತ್ತವ, ಮಾಡಿದೆ ಏನು ಅನ್ನಿಸ್ಲಿಲ್ಲ. ಈಗ ನೋಡು ಒಂದೊಂದ್ಸತಿ ನಡ ನಮ್ಮನಿ ಬ್ಯಾನೆ ಆಗತ್ತ. ಅದಕ್ಕೆ ಹೇಳ್ತೀನಿ ನಿನಗ, ಚಂದ ತಗೋ ಊಟ ಮಾಡ್ಬೇಕು. ಹೋಗ್ ಹೋಗು, ಅಡ್ಡಾಡ್ಬೇಡ, ಹೋಗ್ ಮಕ್ಕು ಹೋಗು. ಹುಡುಗ ಈಗ ಮಕ್ಕೊಂದತಂತಿ, ನಾ ಮಕ್ಳು ಎದ್ದು ಅಂದ್ರ ನಿದ್ದಿನ ಆಗಂಗಿಲ್ಲ, ಹೋಗ್ ಮಕ್ಕು ಹೋಗು.
ಎದ್ನಂದ್ರ ನನಗೇನು ಚಿಂತಿಲ್ರಿ, ದೊಡ್ಡತ್ತಿ ಎತ್ಕೊಂಡ್ ಕುಂದಿರ್ತಾರ, ನಿಮ್ಮ ಅಕ್ಕ ಹೋಗಂತಂತಾರ. ಕರೆ ಅಂದ್ರ ದೊಡ್ಡತ್ತಿ ಎಷ್ಟು ಬದ್ಲಾಗ್ಯಾರಿ ಈಗ.
ಕಾಲಚಕ್ರ ಹೆಂಗ್ ಉಳ್ತತಲ್ಲಿವ, ಮನುಷ್ಯನ ಹಂಗ ಬದ್ಲಾಕನ. ಆದ್ರ ಒಂದ್ ಹೇಳ್ತೀನಿವ, ನೀನು ರಾಘುನ್ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಅವನು ಬದ್ಲಾಕನ ನೋಡಕಂತೆ. ಅವನು ಬಂದು ನಿನ್ನ ಕಾಲಾಗ ಬೀಳ್ತಾನ ನೋಡಕಂತೆ ತಂಗಿ.
ಅತ್ತಿ ನೀವು ಅಂತಿರ್ಬೇಕು, ಅವ್ರ ಬಗ್ಗೆ ನಾ ತಲೆನೇ ಕೆಡಿಸ್ಕೊಳಂಗಿಲ್ಲ. ನನ್ನ ಮ್ಯಾಗ ಅವ್ರಿಗೆ ಏನೂ ಇಲ್ಲ. ನಾನು ಮೊನ್ನೆ ಹೆರಿಗೆ ನೋವು ಬಂದು ಒದ್ದಾಡಕತ್ರ ಸುಮ್ಮನೆ ಇದ್ರು. ಹಾಂ, ಇಂಥವ್ರನ್ನ ತಗೊಂಡು ಏನು ಮಾಡೋದು? ಇದ್ರು ಅಷ್ಟೇ ಬಿಟ್ಟರು ಅಷ್ಟೇ ಅವರು. ಸುಮ್ಮನೆ ಈ ಮನ್ಯಾಗ ನೀವು ನನ್ನ ಮಗಳಕಿನ್ನ ಹೆಚ್ಚಿಗೆ ನೋಡ್ಕೊಂತೀರಿ ಅಂತೇಳಿ ಅದೇನ್ರಿ ಅತ್ತಿ. ಇಲ್ಲ ಅಂದ್ರನ ಅಯ್ಯೋ ದೇವ್ರೇ, ನಾನು ಎಲ್ಲಿರ್ತಿದ್ನೇನ.
ಆ ಹುಚ್ಚಗ ಹೆಂಡತಿ ಬೆಲೆ ಗೊತ್ತಿಲ್ಲ, ಹೆಂಡತಿ ಬೆಲೆ ಗೊತ್ತಾದ ದಿನ ನೋಡಕಂತೆ ಮುಕ್ಳಿ ಕಾಲ್ ಹಚ್ಕೊಂಡು ಓಡ್ ಬರ್ತಾನ.
ನೇತ್ರವ, ನೀ ಇಲ್ಲಿ ಬಂದೇನ? ಅಲ್ಲ, ಹುಡುಗ ಮಕ್ಕೊಂಡತಿ, ಮಕ್ಕೋ ಹೋಗ್ ತಂಗಿ ಅಂತೇನಿ, ಮತ್ತ ಇಲ್ಲಿ ಎದ್ದು ಬಂದಾಳ ನೋಡಿಕಿ.
ಕೆಲಸ ಮಾಡ್ಲಾರ್ದ ಬ್ಯಾಸರಾಗೈತಂತ ಕೆಲಸ ಮಾಡ್ತೀನಿ ಅಂತ ಎದ್ದು ಬಂದ ನೋಡಕ್ಕ.
ನಾನು ನಿಮ್ಮ ಸಣ್ಣತಿ ಕೂಡಿ ಕೆಲಸ ಮಾಡ್ತೀವಂತ ಈಗ ಹೋಗು. ಅಲ್ಲನ ಕೆಲಸ ಮಾಡ್ತಾನಂತ ಕೆಲಸ ನಾ ಎಲ್ಲ ಮಾಡ್ಕೊತೀವಿ ಹೋಗು.
ಪಾರು.
ಯವ್ವ, ಇನ್ನೂ ರೊಟ್ಟಿನ ಮಾಡಿಲ್ಲ ಅಕ್ಕ, ಇನ್ನೂ ಹಿಂಡಿ ಹರಿದಿಲ್ಲ, ಬಂದ್ರವ ಇವರು. ಹೇಳ್ರಿ, ಒಂದೆರಡು ನಿಮಿಷ ತಡ್ರಲ್ಲ, ಒಂದೆರಡು ರೊಟ್ಟಿ ಬಡ್ಕೊಟ್ಟು ಬಿಡ್ತೀನಂತ. ಎಲ್ಲ ಆಗೈತೆ ಅಡಿಗೆ, ರೊಟ್ಟಿ ಒಂದ ಮಾಡೋದೈತಿ.
ನಾ ಊಟಕ್ಕೆ ಬಂದಿಲ್ಲ. ಅದ ನಿನ್ನ ಮುದ್ದಿನ ಮಗ ಎಲ್ಲಿದಾನ? ಹಾ, ಎಲ್ಲಿದಾನ ಅವ? ಪಾಂಡೆ ಇವತ್ತ ಹಿರಿಯರನ್ನ ಕೂಡಿಸಿದ್ದ, ಕೂಡಿಸಿ ನಮ್ಮ ಮಗಳು ಎಲ್ಲಿದಾಳ ಹೇಳ್ರಿ ಅಂತ ನಿಂತ ನೋಡಿ ಹ್ಯಾಂಗ್ ಮಾಡೋದು ಈಗ? ಹಾ ಪಾರಿ, ನನಗೆ ಗೊತ್ತೈತಿ ಇದ್ರಾಗ ನಿಂದ ಕಿಡ್ಡಿ ಐತಿ ಅಂತೇಳಿ. ಹಾ, ಎಲ್ಲಿ ಕಳಿಸಿ ಹೇಳು? ಅವ್ರ ಲಗ್ನ ಮಾಡಿಸಿ ಹೋದಿಲ್ಲ ನೀನು?
ಇದು ತಗಲಾತ್ ಬಿಡ್ರಿ, ನನಗೇನು ಗೊತ್ತಿಲ್ಲ ಅಂತ ಹೇಳ್ತೀನಿ, ಹೇಳಿದ್ರು ಮತ್ತ ಅದನ್ನ ಮಾತಾಡ್ತೀರಲ್ಲ ನೀವು.
ಆ ಪಾಂಡ್ಯಂದು ತೆಲಿಗಿಲಿ ಕೆಟ್ಟಿದ್ದಿತ್ತನ? ಅಲ್ಲ, ಈಗ ಅವ್ರಿಬ್ರು ಇಷ್ಟಪಟ್ಟು ಹೋಗೇ ಬಿಟ್ಟಾರ, ಇನ್ನೇನ್ ಮಾಡ್ತಾನಂತ? ಏನ್ ಕರ್ಕೊಂಬಂದು ವಾಡಿ ಇನ್ನೊಂದು ಲಗ್ನ ಮಾಡ್ತಾನಂತೇನ?
ಅದು ಏನು ಮಾಡ್ತಾನ ನಾವೇನಿ, ಆದ್ರೆ ನನ್ನ ಮಗಳಿಗೆ ಏನಾರ ಆತಂದ್ರ ನಿಮ್ಮ ಇಡೀ ಖಾನ್ದಾನಕ್ಕ ಬೆಂಕಿ ಇಡ್ತೀನಿ ಅಂತೇಳಿ ಏನು ಬಾಯಿ ಬಂದಂಗ ಮಾತಾಡ್ತಾನ್ರಿ. ಸಾಕಾಗೋಗೈತಿ ನನಗೆ. ಇದ್ರಾಗ ನಿಮ್ಮ ಹೆಂಡತಿ ಕಿಡ್ಡಿ ಐತಿ ಅಂತೇಳಿ ಅಂತಂತಾರ. ಈಕಿನ ಕೇಳಿದ್ರ ಈಕೇನು ಮಿಸ್ಗವಳ್ಳ. ನನಗೆ ಯಾಕೋ ಸಂಶಯನ ಬರಾಕತ್ತತಿ, ಈಕಿನ ಏನೋ ಮಾಡ್ಯಾಳ ಅಂತೇಳಿ ಅನ್ಸಾಕತ್ತತ್ ನನಗೆ. ಈಕಿ ಸುಳ್ಳು ಹೇಳ್ತಾಳ್ರಿ ವೈನಿ, ಈಕಿಗೆಲ್ಲ ಗೊತ್ತೈತಿ.
ಸ್ವಾಮಿ ಸತ್ಯ ಮಾಡಿ ಹೇಳ್ತೀನಿ ರೀ, ಆ ಪಾಂಡಪ್ಪನ ಮಾತು ಕೇಳಿ ನೀವು ಸುಮ್ಮನೆ ಮಾತಾಡಕ್ ಹೋಗ್ಬೇಡ್ರಿ, ನನಗೇನು ಗೊತ್ತಿಲ್ಲ.
ಮುಂದೆ ಏನಾರ ಆಗ್ಲಿ ಅವಾಗ ಹೇಳ್ತೀನಿ ನಾನು.
ಪಾರವ, ನಾ ಒಂದೆರಡು ರೊಟ್ಟಿ ಮಾಡ್ತೀನಿ, ನೀ ಹಿಂಡಿ ಹೆರದ್ ಬಿಡು.
ಅಯ್ಯೋ, ನಾ ಎಲ್ಲ ಮಾಡ್ತೀನಿ ತಡಿ ಅಕ್ಕ.
ಇಲ್ಲ ಇಲ್ಲ, ನಾನು ರೊಟ್ಟಿ ಮಾಡ್ತೀನಿ, ನೀನು ಹೋಗು. ಮಲ್ಲಪ್ಪಣ್ಣರು ಯಾಕ ಸಿಟ್ಟು ಮಾಡ್ಕೊಂಡಾರ ಒಂದಿಟ್ಟು ರಮಸ್ ಬರೋ.
ಅಯ್ಯೋ, ರಂಸಾಕ್ ಏನೈತೆ ಅಕ್ಕ, ಬರೀ ನೀನ ಕಳ್ಸಿ ಕಳ್ಸಿ ಅಂತೇಳಿ ತಗಲ್ ಬಿದ್ದು ಬಿಟ್ರ ಅಲ್ಲನ.
ಹೋಗ್ಲಿ ಬಿಡು, ಎಲ್ಲಾರ ಯಾಕಿರೋಲ್ನಾಕ. ಹಾಂ, ತಣ್ಣಗದನಲ್ಲ, ತಾ ಇಷ್ಟಪಟ್ಟಕಿನ ಲಗ್ನ ಮಾಡ್ಕೊಂಡು ತಣ್ಣಗದನಲ್ಲ, ಸಾಕು ಬಿಡು. ಅಂದಂಗ ಇದನ್ನ ಏನ ಅದೇನ ಟ್ರಾನ್ಸ್ಫರ್ ಏನೋ ಆಗೈತಂತ ಅಂದ್ನಲ್ಲ, ಎತ್ತ ಹೋಗ್ಯಾನವ?
ಯವ ಅಕ್ಕ, ನನಗ ಒಟ್ಟ ಏನು ಹೇಳಿಲ್ಲ. ಅವ ಎತ್ತಾಗದ ಅನ್ನೋದು ನನಗೆ ಗೊತ್ತೇ ಇಲ್ಲ ಅಕ್ಕ. ಅದು ಹಿಂದೆಗಡೆ ಗೊತ್ತಾಗೈತೆ ನನಗೆ. ಕೃಷ್ಣ ಹೇಳಿ, ಇವ ಕೃಷ್ಣ ಅಂತ ನೋಡಿ, ನಾ ಇವ ಮನೆ ನಮ್ಮ ರೇಣಿ ಮಗ ಅರ್ಜುನ್ ಹೇಳಿದ ಗೊತ್ತಾಗೈತಿ, ಟ್ರಾನ್ಸ್ಫರ್ ಆಗೈತೆ, ಅದೇನೋ ಅಂತಾರಲ್ಲ ಅದು ಆಗೈತೆ ಅಂತೇಳಿ. ಅದು ಎತ್ತಾಗೈತೆ ಹುಡುಗ ಗೊತ್ತಾಗತ್ತನ ಅಂದ್ರೆ ನನಗೂ ಗೊತ್ತಿಲ್ಲ ಅಂತೈತೆ ಅಕ್ಕ. ನನಗರ ಏನು ಗೊತ್ತೇ ಇವ?
ಒಂದು ತಿಳಿಲಾರ್ದ ಆಟವ ಯವ್ವ ಈಗಿನ ಕಾಲದ ಹುಡುಗರ್ದು. ಅತ್ತಿ, ನನಗೆಲ್ಲ ಗೊತ್ತು. ನೀವು ಯಾಕೆ ಕರಿ ಹೇಳವಲ್ರಿ ಕೃಷ್ಣ ಮಾವರು ಎಲ್ಲಿದಾರ ಅಂತೇಳಿ?
ಇವ ಈಗ ಹೇಳಿದ್ನಿ ಅಂದ್ರೆ ಮತ್ತ ಕುಸ್ತಿ ಕುರ್ಕೊಂಡು ಹಿಡಿದು ಅವ್ರಿಬ್ರು ಬ್ಯಾರೆ ಮಾಡಿ ಕರ್ಕೊಂಬರ್ತಾನ ಅವ ಪಾಂಡಪ್ಪ. ಅದಕ್ಕೆ ಬ್ಯಾಡ, ಒಂದಿಷ್ಟು ದಿನ ತಣ್ಣಗಿರ್ಲಿ, ಇದೆಲ್ಲ ವಾತಾವರಣ ತಣ್ಣಗಾಗಿಂದ ಹೇಳಕ್ ಬರ್ತೈತಿ. ಯವ್ವ, ಯಾರ ಮುಂದೆ ಮಿಸಗ್ಬೇಡ ನನ್ನ ಸೊಸಿ.
ಇಲ್ಲ ಆಡ್ರಿ ಅತ್ತಿ. ಅತ್ತಿ, ಗಂಗಾ ಉಂಡಿ ತೊಗೊಂಡು ಹೋಗಿದ್ಲಲ್ಲ ಗೌರಿ ಹತ್ರ, ಇಸ್ಕೊಂಡ್ಲಂತನ ಗೌರಿ?
ಈ ಅದೇಂಗ್ ಇಸ್ಕೊಂತಾಳವ, ಆಕಿಗೆ ಕಣ್ಣು ನೆತ್ತಿ ಮ್ಯಾಗ ಬಂದಾವ. ಬಾಯಿ ಬಂದಂಗ ಬೇದ್ ಕಳ್ಸಾಳ. ಅದಕ್ಕೆ ನಾನು ನಮ್ಮ ಗಂಗಾ ಹೇಳಿದೆ, ಬ್ಯಾಡವ ಹೋಗ್ಬೇಡ ಅಂತಂದ್ರ ನನ್ನ ಮಾತು ಕೇಳಾರ್ದ ಹೋದ್ಲು. ಆಕಿ ಬಾಯಿ ಬಂದಂಗ ಮಾತಾಡಿ ಆ ಉಂಡಿ ಚೀಲನ ಎದಕ್ ತಗೊಂಬಂದಿ ಅಂತೇಳಿ ಹೊರಗೆ ಹೋಗದ ಅಂತ ಈಕಿ ಹೇಳಿದ್ರು ಕೇಳಿಲ್ಲ. ಏನ್ ಮಾಡೋದು?
ಈ ಗೌರಿ ಹಿಂಗ್ಯಾಕೆ ಮಾಡ್ತಾಳೆ ಅಂತೀನಿ ನಾನು. ನಿಮ್ಮಂಥ ತಾಯಿ ಪಡಿಬೇಕಂದ್ರೆ ಪುಣ್ಯ ಮಾಡ್ಯಾಳ. ಹಾಂ, ಎಲ್ಲನೂ ನೀವು ಅವ್ರು ಒಳ್ಳೇದಕ್ಕೆ ಮಾಡ್ತೀರಲ್ಲ, ಅದು ಯಾಕೆ ಅರ್ಥ ಮಾಡ್ಕೊಳಂಗಿಲ್ಲ ಅಂತೀನಿ ನಾನು.
ನನ್ನ ಮಗಳಿಗೆ ಎಷ್ಟು ಮೇಲ್ ವಿಚಾರ ಇತ್ತಂದ್ರ ನನ್ನ ಮುಂದೆ ಎಲ್ಲ ಹೇಳ್ಕೊಂತಿದ್ಲ. ಆಕೆಗೆ ಬರೀ ಕಾಲಂದಟ ನೋಡಿ ಲಗ್ನ ಆದ್ಲ ಯವ, ಅದಕ್ಕೆ ನಾನು ಹಿಂಗತಿ ಮಾಡಿರೋದು. ಮುಂದೆ ಆಕೆಗೇನು ತೊಂದರೆ ಆಗ್ಬಾರ್ದು ಅಂತ ನಾ ಮಾಡೀನಿ, ಆದ್ರೆ ಇಲ್ಲಿ ಬಿಡು. ಏನು ಮಾಡೋಕ್ಕಾಗತ್ತವ.